ಇಂದು ಅತ್ಯಂತ ವಿಮರ್ಶೆಗೆ ಒಳಪಟ್ಟ ಕ್ಷೇತ್ರದಲ್ಲಿ ಮಾಧ್ಯಮ ಕ್ಷೇತ್ರವೂ ಒಂದಾಗಿ ಪ್ರತಿ ಕ್ಷಣವೂ ಪ್ರೋತ್ಸಾಹಕ್ಕಿಂತ ಟೀಕೆಗಳೇ ಹೆಚ್ಚಾಗುತ್ತಿದೆ. ತಪ್ಪನ್ನು ವಿಮರ್ಶೆ ಮಾಡುವವರು ಇರಲೇಬೇಕು. ಅದರೊಟ್ಟಿಗೆ ಒಳ್ಳೆಯದು ನಡೆದಾಗ ಪ್ರೋತ್ಸಾಹಿಸುವ ಕೆಲಸವೂ ಆಗಬೇಕು. ಹಲವರಲ್ಲಿ ಮಾಧ್ಯಮ ಉದ್ಯಮವಾಗಿದೆ ಎನ್ನುವ ಅಭಿಪ್ರಾಯವಿದೆ. ಮಾಧ್ಯಮವನ್ನು ಸೇವೆಯಾಗಿ, ಹವ್ಯಾಸವಾಗಿ ಇಟ್ಟುಕೊಳ್ಳಬಹುದೇ ವಿನಃ ಬದುಕಿಗಾಗಿ ಅಲ್ಲ. ಬದುಕಿಗೆ ಉಪ ಉದ್ಯಮ ಅನಿವಾರ್ಯವಾಗಿದೆ. ಇಂದು ಮಾಧ್ಯಮವನ್ನು ಗೌರವಯುತವಾಗಿ ಉಳಿಸಿಕೊಳ್ಳುವುದರಲ್ಲಿ ಅತ್ಯಂತ ಶ್ರಮ ವಹಿಸುತ್ತಿರುವವರು ವರದಿಗಾರರು. ಸಮಾಜದ ಟೀಕೆ ಟಿಪ್ಪಣಿಗಳನ್ನು ಸಮರ್ಥವಾಗಿ ಎದುರಿಸಿ ನಿಲ್ಲುತ್ತಾರೆ. ಅದರಲ್ಲಿ ಸಿಂಚನ ವಾಹಿನಿಯ ಮಹಿಳಾ ವರದಿಗಾರ್ತಿ ಅನು ನಾಯ್ಕ್ ಹೊನ್ನಾವರ ಮಹಿಳೆಯಾಗಿಯೂ ಅಮಲೇರಿದ ಪುಂಡರೊಂದಿಗೆ ಸೆಟೆದು ನಿಂತು ಪತ್ರಿಕಾ ಹಾಗೂ ಮಾಧ್ಯಮ ವರದಿಗಾರರು ಏನು ಅನ್ನುವುದನ್ನು ತೋರಿಸಿಕೊಟ್ಟಿದ್ದಾಳೆ.
ನಾವು ಕಂಪ್ಲೇಂಟ್ ಮಾಡಿದ್ವಿ. ಕಂಪ್ಲೇಂಟ್ ನಾನೇ ಮಾಡೋದು, ಅವ್ರು ಮಾಡಿದ್ರೆ ಸುಮ್ಮನೆ ನಾನೇ ಮಾಡ್ತೇನೆ. ರವಿ ಕೊಡಿ ಮಾಡಿದಾಗ ಮಂಜುನಾಥ್ ಕೊಡಿ ಮಾಡಿದಾಗ ಯಾರು ಮಾಡಿದ್ದಾರೆ? ನಾನೇ ಮಾಡ್ತೇನೆ, ನಾನು ಮಾಡ್ತೇನೆ. ನೀವು ಸುಮ್ಮನೆ. ಯಾರು ಮಾಡಿದ್ದಾರೆ? ಯಾರು ಮಾಡಿದ್ದಾರೆ? ಮಂಜುನಾಥ್ ಕೊಡಿ ಮಾಡಿದ್ದಾರೆ, ರವಿ ಕೊಡಿ ಮಾಡಿದ್ದಾರೆ. ಮಾಡ್ಲಾ?
ಕರ್ಸಿ, ನಿಮ್ಮ ಸ್ಟಾಫಿಗೆ ಕರ್ಸಿ.
ನೀ ಮಾತಾಡು. ಫಸ್ಟ್ ಬರೀ ಅಂದ್ರೆ ನೀನ್ ಯಾವ ವಿಡಿಯೋ ಮಾಡ್ದೆ? ನೀ ಬರೀ ಅಂತ ವಿಡಿಯೋ ಇದ್ದಾರೋ? ಹೆಂಗ್ ಮಾಡ್ದೆ ನೀನು ವಿಡಿಯೋ? ಫಸ್ಟ್ ಏನ್ ಮಾತಾಡ್ದೆ? ಫಸ್ಟ್ ಏನ್ ಮಾತಾಡ್ದೆ? ಹೊಡೆಯುವುದಿಲ್ಲ.
ನನ್ನ ಮೊಬೈಲ್ ನೀವಿದ್ರಲ್ಲ.
ನಾವು ಹೊಡೆಯುವುದಿಲ್ಲ. ಹೊಡೆಯುವುದಿಲ್ಲ. ಒತ್ತಕ್ಕಿಲ್ಲ, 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 ಕೈ ತಾಗ್ಬಿಟ್ಟು ನಾನೇ ಅವನೇ. ನಾನು ಅವನೇ. ನಾನು ಅವನೇ. ಯಾರು ಬರ್ತಾರೆ? ನಾನು ಅವ್ನು ಸತ್ಯ. ಒತ್ತಕ್ಕಿಲ್ಲ. ಕೈ ತಾಗ್ಬಿಟ್ಟು ಹೋಗಿರುವುದು. ಹೊಡೆಯೋಕ್ ಬಂದಿಲ್ಲ ನಾವು.
ಆ ಥರ
ಯಾರಿಗೂ ಹೊಡೆಯುವುದಿಲ್ಲ. ಯಾರಿಗೂ ಹೊಡೆಯುವುದಿಲ್ಲ.
ಮಾತಾಡಿ, ನೀವು ಇಷ್ಟು ಇದಕ್ಕಿಂತ
ನಾನೇ ಕಂಪ್ಲೇಂಟ್ ನಾನೇ ಕಂಪ್ಲೇಂಟ್ ಮಾಡ್ತೇನೆ.
ಒಂದ್ ನಿಮಿಷ. ಎಷ್ಟೊತ್ತ ಸಹಿಸ್ಕೊಳ್ಬೇಕು ನಾನು? ನಾನು ಹೇಳ್ತೀನಿ.
ನೀವು ಅಲ್ಲಿ ನಮ್ಗೆ ಅದು ಅಲ್ಲಿ ಅಂತ ಕ್ಲಿಯರ್ ಮಾಡ್ಕೊಡಿ.
ಏನ್ ಸಂಬಂಧ?
ಪಬ್ಲಿಕ್ ಇದು.
ನಾನು ಪಬ್ಲಿಕ್, ನೀವೆಲ್ಲ ನಾನು ಪಬ್ಲಿಕ್, ನಾವು ಪಬ್ಲಿಕ್,
ಹೊನ್ನಾವರ ತಾಲೂಕಿನ ಹಳದಿಪುರದಲ್ಲಿರುವ ಸಿಎನ್ಜಿ ಪೆಟ್ರೋಲ್ ಪಂಪ್ನಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ಉದ್ಯೋಗಿಯ ಮೇಲೆ ನಾಲ್ವರು ವ್ಯಕ್ತಿಗಳು ಹಲ್ಲೆ ನಡೆಸಿ ಜೀವ ಬೆದರಿಕೆ ಹಾಕಿದ್ದಾರೆ. ಜೋಗಣಿಕಟ್ಟೆ ನಿವಾಸಿ ರಮಾಕಾಂತ್ ಮಡಿವಾಳ್, 49 ವರ್ಷ, ಹಲ್ಲೆಗೊಳಗಾದ ಉದ್ಯೋಗಿಯಾಗಿದ್ದಾನೆ. ಆಗಸ್ಟ್ 10ರಂದು ರಾತ್ರಿ 7:30ರ ಸುಮಾರಿಗೆ ಕಾರಿನಲ್ಲಿ ಬಂದ ಮೂವರು ವ್ಯಕ್ತಿಗಳು ಸಿಎನ್ಜಿ ತುಂಬಿಸುವಂತೆ ಕೇಳಿದ್ದಾರೆ. ತಾಪಮಾನ ಕಡಿಮೆ ಇದ್ದ ಕಾರಣ ಇಂಧನ ತುಂಬಿಸುವ ಪ್ರಕ್ರಿಯೆ ತಡವಾಗಿದೆ. ಇದನ್ನೇ ನೆಪವಾಗಿಟ್ಟುಕೊಂಡು ಆರೋಪಿತರು ರಮಾಕಾಂತ್ ಅವರೊಂದಿಗೆ ಜಗಳ ತೆಗೆದು ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ಜಗಳದ ಸಂದರ್ಭದಲ್ಲಿ ಮೂವರು ವ್ಯಕ್ತಿಗಳು ಅವಾಚ್ಯ ಶಬ್ದಗಳಿಂದ ಬೈದು, ಕೈಯಿಂದ ಮುಷ್ಟಿ ಕಟ್ಟಿ ಮುಖ ಮತ್ತು ದೇಹದ ಮೇಲೆ ಹಲ್ಲೆ ಮಾಡಿದ್ದಾರೆ. ನಂತರ ಅವರ ಪರಿಚಯದ ಇನ್ನೊಬ್ಬ ವ್ಯಕ್ತಿ ಸ್ಥಳಕ್ಕೆ ಬಂದು ನಾಲ್ವರು ಸೇರಿ ಹಲ್ಲೆ ಮುಂದುವರಿಸಿದ್ದಾರೆ. ರಮಾಕಾಂತ್ ಕೂಗಿದಾಗ ಸ್ಥಳದಲ್ಲಿದ್ದ ಸಹೋದ್ಯೋಗಿಗಳಾದ ಅಭಿಷೇಕ್ ದಿನಕರ್ ಹರಿಕಂತ್ರ ಹಾಗೂ ಬಾಬು ಗೋಪಾಲ್ ಹರಿಕಂತ್ರ ಅಲ್ಲದೆ ಇತರೆ ಜನರು ರಕ್ಷಣೆಗೆ ಧಾವಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಪೆಟ್ರೋಲ್ ಹಾಕಿಸಿಕೊಳ್ಳಲು ಬಂದ ಸಿಂಚನ ವಾಹಿನಿಯ ವರದಿಗಾರ್ತಿ ಅನು ನಾಯ್ಕ್ ಉದ್ವಿಗ್ನ ಪರಿಸ್ಥಿತಿಯನ್ನು ನೋಡಿ ವಿಡಿಯೋ ಮಾಡಿದ್ದಾರೆ. ಇದನ್ನು ನೋಡಿದ ಪುಂಡರು ಅವಳಿಗೆ ಅತಿಯಾದ ಅವಾಚ್ಯ ಶಬ್ದಗಳಿಂದ ಬೈದು ಹಲ್ಲೆಗೆ ಮುಂದಾಗಿದ್ದಾರೆ.
ಗಲಾಟೆ ನಡೆಯುವಂಥ ಕಾಲದ ಟೈಮ್ನಲ್ಲಿ ಒಬ್ಬರು ಪತ್ರಕರ್ತರು ಮೇಡಮ್ ಬಂದು ನಮಗೆ ತುಂಬ ಹೆಲ್ಪ್ ಮಾಡ್ಲಿಕ್ಕೆ ಮಾಡಿದ್ರು. ಅವರು ಹೆಲ್ಪ್ ಮಾಡೋದನ್ನು ಸಹಿಸ್ಲಿಕ್ಕೆ ಆಗದೆ ಅವರ ಮೇಲೆ ಅಟ್ಯಾಕ್ ಮಾಡ್ಲಿಕ್ಕೆ ಬಂದು ಅವರಿಗೆ ಅವಾಚ್ಯ ಶಬ್ದದಿಂದ ಬೈದು ಧಮಕಿ ಹಾಕಿದರು. ನ್ಯಾಯ ಅಂತ ನಾನು ಪ್ರತಿಭಟಿಸ್ತೇನೆ ಈ ಶಬ್ದಕ್ಕೆ. ಇನ್ನು ಮುಂದೆ ಇದೇ ರೀತಿ ಯಾವುದೇ ಒಂದು ಪತ್ರಕರ್ತರ ಮೇಲೆ ಈ ಥರದ ಒಂದು ಅವಾಚ್ಯ ಶಬ್ದ ಉಪಯೋಗಿಸಿ ಅವರ ಮೇಲೆ ಒಂದು ಧಮಕಿ ಹಾಕುವುದನ್ನು ಇನ್ನು ಮುಂದೆ ಮಾಡೋದನ್ನು ನಿಲ್ಲಿಸಬೇಕು. ಹೊರಗಡೆ ಗಲಾಟೆ ಬಿದ್ದೋಯ್ತು. ಏನಾಯಿತು ಅಂತ ನಾನು ಕೇಳಿದೆ ಆ ಕಪ್ಪು ಶರ್ಟ್ನವನ ಹತ್ರ. ಅವನು ನನಗೆ ಹೊಡಿಲಿಕ್ಕೆ ಬಂದಿದ್ದೇನೆ. ಎಲ್ಲ CC ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿದೆ. ಅದೇ ನಾನು ಏನು ಮೇಡಮ್ಮು ಮಧ್ಯದಲ್ಲಿ ಬಂದರು ಪಾಪ ಹೆಲ್ಪ್ ಮಾಡಲಿಕ್ಕೆ ನಮಗೆ. ಆ ಮೇಡಮ್ಮು ಪೊಲೀಸ್ ಸ್ಟೇಷನಿಗೆ ಫೋನ್ ಮಾಡಿದ್ರು ಅಂದೆ. ನಾನೇ ನಿಮ್ಗೆ ಮಾಡಿದ್ನಲ್ವ, ನೀವು ಮಾಡಿರ್ಬೋದು ಅಂತ ನಾನು ತಿಳ್ಕೊಂಡು ಮಾಡ್ಲಿಕ್ಕೆ ಹೋಗಿಲ್ಲ.
ಗೊತ್ತಾಯ್ತು.
ಆಮೇಲೆ ಮೇಡಮ್ SP ಸಾಹೇಬ್ರಿಗೆ ಫೋನ್ ಮಾಡಿದ್ರು. ಆಮೇಲೆ ಇದು ಬಂತಲ್ವ ಪೊಲೀಸ್.
ಅವರಿಗೂ ಅವಾಚ್ಯ ಶಬ್ದದಿಂದ ಬೈದ್ರು.
ಹೌದು, ಮೇಡಮ್ ತುಂಬ ಕೆಟ್ಟ ಶಬ್ದದಿಂದ ಬೈದ್ರು. ನನಗೆ ತುಂಬ ಬೇಜಾರಾಯಿತು. ಆ ಶಬ್ದ ಇನ್ನೂವರೆಗೆ ಯಾರೂ ಬಳಸೋದಿಲ್ಲ ಈಗಿನ ಕಾಲಮಾನದಲ್ಲಿ.
ಹೊಟ್ಟೆಗೆ ಅನ್ನ ತಿನ್ನೋದು ಬಳಸಬಾರ್ದು.
ಹೌದು ಹೌದು. ಈ ಗುದ್ದು ಹೊಡೆದಾಟ ಮತ್ತು ಆ ಕೆಟ್ಟ ಶಬ್ದ ಈಗ ಬಿಟ್ಟು ಬಿಟ್ಟಿದ್ದಾರೆ.
ಎಲ್ಲ ಬಟ್ಟೆ ಎಲ್ಲ ಬಿಚ್ಕೊಂಡು ಎಲ್ಲ ಸುಮಾರಷ್ಟು ಇದು ಮಾಡಿದ್ರು ಅಲ್ಲಿ.
ಹೌದು ಹೌದು.
ನಾನು ನೋಡಿದೆ CCTV.
ತುಂಬ ಅವಾಚ್ಯವಾಗಿ ಒಂದು ಇದು ಮಾಡೋದು, ಒಂದು ಹೆಂಗಸಿಗೆ ಒಂದು ಅವಾಚ್ಯ ಶಬ್ದದಿಂದ ಬೈದು ಈ ಥರ ಅವಮಾನ ಮಾಡೋದು ಈ ಸಮಾಜದಲ್ಲಿ ತುಂಬ ಕೆಟ್ಟದಾದ ಒಂದು ವರ್ತನೆ ಅಂತ ನಾನು ಹೇಳ್ತೇನೆ.
ಆಗ ಅನು ನಾಯ್ಕ್ ಕಾಲಲ್ಲಿ ಇದ್ದ ಚಪ್ಪಲಿಯನ್ನ ಕೈಗೆ ತೆಗೆದುಕೊಂಡಾಗ ಹಿಂದೇಟು ಹಾಕಿದ್ದಾರೆ. ಪರಿಸ್ಥಿತಿಯ ಗಂಭೀರತೆಯನ್ನು ಕಂಡ ಅನು ನಾಯ್ಕ್ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ದೀಪನ್ MN ಅವರಿಗೆ ಕರೆ ಮಾಡಿ ವಿಷಯ ತಿಳಿಸಿದ್ದಾಳೆ. SP ಅವರು ಕೂಡಲೇ ಹೊನ್ನಾವರ ಪೊಲೀಸ್ ಠಾಣೆಗೆ ಕರೆ ಮಾಡಿ ಸಿಬ್ಬಂದಿಗಳನ್ನು ಕಳುಹಿಸಿ ಪುಂಡರನ್ನು ಬಂಧಿಸಿ ಪೊಲೀಸ್ ಠಾಣೆಗೆ ಕರೆದೊಯ್ದು FIR ದಾಖಲಿಸಿದ್ದಾರೆ. ಹಲ್ಲೆ ನಡೆದ ನಂತರ ಆರೋಪಿಗಳು ಪೆಟ್ರೋಲ್ ಪಂಪ್ ಕಚೇರಿಯ ಬಾಗಿಲಿಗೆ ಹಾನಿ ಮಾಡಿದ್ದು, ಸುಮಾರು 15,000 ರೂಪಾಯಿ ನಷ್ಟವಾಗಿದೆ ಎಂದು ಅಂದಾಜಿಸಲಾಗಿದೆ. ಅಲ್ಲದೆ ತಮ್ಮ ತಂಟೆಗೆ ಬಂದರೆ ಜೀವಂತ ಬಿಡುವುದಿಲ್ಲ ಎಂದು ಜೀವ ಬೆದರಿಕೆ ಕೂಡ ಹಾಕಿದ್ದಾರೆ ಎಂದು ದೂರಿನಲ್ಲಿ ಉಲ್ಲೇಖಿಸಲಾಗಿದೆ. ಎಲ್ಲರೂ ಕುಮಟಾ ಮೂಲದವರೇ ಆಗಿದ್ದಾರೆ ಎಂದು ತಿಳಿದು ಬಂದಿದೆ. ಹಲ್ಲೆಯಿಂದ ಗಾಯಗೊಂಡ ರಮಾಕಾಂತ್ ಅವರನ್ನು ಹೊನ್ನಾವರ ತಾಲೂಕಾ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗಿದೆ. ಈ ಕುರಿತು ಹೊನ್ನಾವರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.